ಲೇ ತಾಯಿ, ತಾಯಮ್ಮ.
ಜಾನಕಕ್ಕ, ಬಕ್ಕ ಬಾ, ಕುತ್ಕ ಬಾ.
ಹೋಗತ್ತಾಗಿ ಏನು ಹಾಳ್ಗರಿ ಮಂಡಿ ನೋವು ಒಸಿ ಅಲ್ಲ ಕಣವ. ಕುಂತ್ಕೊಂಡ್ರೆ ಹೇಳಕ್ಕಾಯ್ಕಿಲ್ಲ, ಎದ್ರು ಕುತ್ಕೊಳಕ್ಕಾಯ್ಕಿಲ್ಲ ಶಿವ.
ಅಯ್ಯೋ, ನಮಗೆ ಮುಂಡಿ ನೋವು ಸುಮ್ಕಿರಮ್ಮ, ಇನ್ನು ನಿಮ್ಗಿರಕ್ಕಿಲ್ವಾ?
ಎಲ್ಲೋಯ್ತು ನಿನ್ ಗಂಡ?
ಕೆಲ್ಸಕ್ಕೆ ಹೋಗಾರ ಕಣಮ್ಮ.
ಕೆಲ್ಸಕ್ಕೆ ಹೋಗಿದಾರವ. ಇದು ಏನೋ ಒಂದು ವಿಷಯ ಮಾತಾಡ್ಬೇಕಾಗಿತ್ತು ಕಣ್ಮಗ, ಅದಕ್ಕೆ ಬಂದೆ.
ಏನಮ್ಮ, ಏನು ಹೇಳಿ?
ಅಯ್ಯೋ ಅಲ್ಲ ಕಣವ, ಮನೆ ಅಂದಮೇಲೆ ಒಂದು ಮಾತುಕತೆ ಬರ್ತಾನೆ, ಒಂದು ಮನೆ ಅಂದಮೇಲೆ ಒಂದು ಜಗಳ ಡ್ಯೂಟಿ ಇಲ್ದಾನೆ ಯಾರ ಮನೆ ಇದ್ದದು? ಹಂಗ ಅನ್ಕೊಂಡು ಅವ ಅಮ್ಮನ ಹಿಂಗೆ ಬುಟ್ಟಾಕ್ಬಿಟ್ಟು ಹಿಂಗೆ ಗಂಡು ಬಿಡ್ತೀವಿ ಹಿಂಗೆ ಇದೀರಲ್ಲ, ಸರಿಯಾ ನೀವು? ಸರಿಯಾ ಹೇಳು?
ಸರಿ ಅಂದ್ರೆ ಅವಳು ಮಾಡಿರೋದ್ಕಾಳು ಅನ್ಭವಿಸ್ತಾಳೆ ಬಿಡಮ್ಮ. ಅಲ್ಲ, ನಿಮ್ಮ ಮಗಳ ಬಗ್ಗೆ ಹಂಗೆಲ್ಲ ಮಾತಾಡೋಳೆ, ತಿರ್ಗಾವ ಅವಳೆ ಪರವಹಿಸ್ಕೊಂಡ್ ಮಾತಾಡ್ತಿದ್ದೀರಲ್ಲ ನೀವು.
ಅಯ್ಯೋ ಪರ ವಯಸ್ಕೊಂಡಂತ ಅಲ್ಲ ಕಣವ. ಅಯ್ಯೋ ಏನು ಮಾಡಿಯೇ, ಆಳ್ವಾದ ಮುಂಡೆ ಬಾಯಿ ಸರಿಲ್ಲ ಅವಳ್ದು. ಏನೋ ಮಾತಾಡ್ಬಿಟ್ಲತ್ತಾಗ ಇನ್ನೇನು ಮಾಡಂಗಿದ್ದದವ, ಇನ್ನೇನು ಮಾಡಂಗಿದ್ದದು ಹೇಳು. ಏನತ್ತಾಗೆ ಪಪ್ಪ ಅಲ್ಲಿ ಇಲ್ಲಿ ಕಾಲ ಕಳಿತಾ ಕುಂತವಳಲ್ಲ.
ಕಳಿಲ ಹಾಕಿ ಅದೇನೋ ನಾಗಮ್ಮನ ಮನೆ ಇದ್ದಾಳಂತಲ್ಲ, ಇರ್ಲಂತ ಎಷ್ಟು ಇಸ್ಕೊಂಡು ಇಸ್ಕೊಂಡಾರ ಇಸ್ಕೊಳ್ಳಿ, ನಮ್ಗೇನು.
ಹಂಗಂದ್ಬಿಟ್ರೆ ಆದದ್ಲಿ ತಾಯಿ, ಹಂಗಂದ್ರೆ ಆದದ ಹೇಳು. ಇನ್ನು ನಿಂಗೆ ಮಾತಾಡ್ತಿರೋ ಮಾತು ನಿನಗೆ ಸರಿ ಅನ್ಸದ? ಅಲ್ಲ, ಆಸ್ತಿ ಬತ್ಕೊಂಡವ್ರು ನೀವು, ಅವ್ರಿಗೆ ಏನಾನೆ ಬರ್ಬೋವ, ಅವ್ರಿಗೂ ವಯಸ್ಸಾಗದೆ. ಆ ಹೇಳ್ತೀಯ ನೀನು ತಿರ್ಗವ ಮಾತಾಡ್ತೀಯಲ್ಲ, ಅವ್ರಿಗೂ ವಯಸ್ಸಾಗದೆ, ಏನನ್ನ ಅವ್ರ ಜೀವನ ಮಾಡೋದೆ ಅವ್ರ ಕಷ್ಟ ಅವ್ರ ಸಂಕಟ ಕುಂತದೆ. ಅಂಥದ್ರಲ್ಲಿ ಇವು ಅಮ್ಮನಿಗೂ ಎಲ್ಲಿ ಇರ್ಸ್ಕೊಂಡಾರು ಪಪ್ಪ, ಎಲ್ಲಿ ಇರ್ಸ್ಕೊಂಡಾರು?
ಎಲ್ಲಾರು ಇಸ್ಕೊಳ್ಳಿ ಬಿಡಮ್ಮ, ಎಲ್ಲಾರು ಇಸ್ಕೊತಾಳಂತ ನನಗೇನು. ಮಗಳ ಮನೆಗೆ ಹೋಲಿ ಬಿಡು, ನಮ್ಮ ಮಾತೆ ತೋರ್ಸಕು. ನನ್ನ ಮಗಳ ಮನೆಗೆ ಹೋಯ್ತೀನಿ, ನನ್ನ ಮಗಳ ಮನೆಗೆ ಹೋಯ್ತೀನಿ, ಈಗಲೂ ಬೇಕು ಅಂದ್ರೆ ನನ್ನ ಮಗಳು ಹಂಗೆ ನೋಡ್ಕೊತಾಳೆ ಹಿಂಗೆ ನೋಡ್ಕೊತಾಳೆ ಅಂತ ಹೇಳ್ತಿದ್ಲಲ್ಲ, ಹೋಲಾಕು ಅಲ್ಲಿಗೆ, ಅವಳ ಮಗಳ ಮನೆಗೆ ಹೋಯ್ತಾಳೆ. ಕಾಣ್ಲ ಹೋಗ್ದ ಹೋಗಳು ಹೋಯ್ತಾಳೆ, ಯಾರನ್ನ ಕಂಡವಳಕ ಸುಮ್ಕಿರಿ.
ಅಯ್ಯೋ ಮಾಡು, ಕರ್ಕ ಹೋಯ್ತಾಳೆ ಮಗಳು ಕತೆ. ಯಾವತ್ತಿದ್ರು ಮಗ ಸೊಸೆನೇ ಆಗ್ಬೇಕು ಹೊರ್ತು ಯಾವ ಹೆಣ್ಮಕ್ಳು ಆಯ್ಕಿಲ್ಲವ, ಅವೆಲ್ಲ ಸುಳ್ಳು. ಸುಮ್ಮನೆ ಇಲ್ದವ್ದೆಲ್ಲ ಮಾತಾಡೋದಲ್ಲ ಮಗ. ಸುಮ್ಮನಿರು, ನಿಂಗೆ ಗೊತ್ತಾಗಕ್ಕಿಲ್ಲ ಅದು ಯಾಕೆ. ಅವಳು ಫೋನ್ ಮಾಡಿದ್ರೆ ಬರ್ನೆ ಬೇಡ, ನಿನ್ನ ಅಳಿಮಯ್ಯ ಬೈತದೆ ಅಂತ ಅಂದ್ಲಂತೆ ಕತೆ. ಏನ ನನಗೆ ಗೊತ್ತಿಲ್ವ ನನಗೆ? ಬೋದ್ಲಂತೆ ಕಂತ ಹೆಂಗೆ ಅಂದ್ಲಂತೆ, ನಿನ್ನ ಅಳಿಮಯ್ಯ ಬೈತದೆ, ಯಾವುದೇ ಕಾರಣಕ್ಕೂ ಬರಬೇಡ ನೀನು ನಮ್ಮ ಮನೆಗೆ ಅಂತ ಅಂದ್ಲಂತೆ. ಹಂಗಂದಾಗ ಅಮ್ಮನಿಗೆ ಹೋಗ್ಬೇಕು ಅನ್ಸದ ಅನ್ಸದ ಹೇಳು?
ನನಗೆ ಗೊತ್ತಿಲ್ವಮ್ಮ ಅವ್ರು ಎಂತ್ಯರು ಏನು ಅನ್ನೋದು ನನಗೂ ಚೆಂದಾಗಿ ಗೊತ್ತಮ್ಮ. ನೀನು ಏನಾರು ಅನ್ಕೋ ಹೇಳ್ತೀಯೇ, ನಿಜ ನೀನು ನಂಬಕಿಲ್ಲ ಕಣಮ್ಮ. ದೇವ್ರ ಹಣೆಗೂ ನಾನು ಯಾವುದೇ ಒಂದು ಚೂರು ಅವಳಿಗೆ ಯಾವುದ್ರಲ್ಲೂ ಕಮ್ಮಿ ಮಾಡಿತ್ತಿಲ್ಲ ಕಣಮ್ಮ. ಒಂದು ಇಕ್ಕದ್ರಲ್ಲಿ ಒಂದು ಬಿಡೋದ್ರಲ್ಲಿ ನಾನು ಅಯ್ಯೋ ಬಿಡತ್ತಾಗೆ ಪರವಾಗಿಲ್ಲ, ನಮ್ಮ ನನ್ನ ಗಂಡನ ಎತ್ತಿಲ್ವ, ಸಾಕಿಲ್ವ, ಸಲುವಿಲ್ವ, ಅವ್ರು ಇರ್ದಾನೆ ನನ್ನ ಗಂಡ ಆಗಿದ್ದ ಅನ್ಕೊಂಡು ನಾನು ಎಲ್ಲನೂ 12 20 ಮಾಡ್ಕೊಂಡು ಹೋದ್ರೆ ಈಗ ನನ್ನ ಗಂಡ ಅಲ್ತ್ಕೆ ತರೋದು ಕಣಮ್ಮ. ಏನೇ ಅಲ್ಲಿ ಒಂದು ಬಾಡಿ ಅಲ್ಲಿ ಒಂದು ಬಳ್ಳೆನೇ ಅಲ್ಲಿ ಅಲ್ತ್ಕೆ ತರೋದು.
ನಾನೇನಮ್ಮ ಮಾಡನೆ, ನಾನೇನು ಮಾಡನೆ? ಹಾಂ, ಇವಳು ಹಾಕಕ್ಕಿಲ್ಲ ಬುಡಕ್ಕಿಲ್ಲ ಅಂತ ಊರು ತುಂಬ ಹೇಳ್ಕೊ ಬಂದಳಲ್ಲಮ್ಮ. 1 ಕೆಜಿ ಬಾಟ್ ತಂದ್ಬಿಟ್ಟು ನನ್ನ ಎರಡು ಐಕ್ಳು, ನಾವಿಬ್ರು ಅವಳೊಬ್ಳು ಎಷ್ಟು ಅಂತ ಬಂದವಮ್ಮ. ಒಂದೊಂದು ಒಂದೊಂದು ಹೊತ್ತಿಗೆ ಎಷ್ಟೆಷ್ಟು ಬರ್ತವೆ ಅಷ್ಟಷ್ಟು ಹಾಕೊಡ್ತೀನಿ. ಈ ಬೈಕಳು ನಮ್ಮ ಮೈಕಳು ಅಷ್ಟು ನೀರುಳ್ಳಿ ಬೇರೆ ಎತ್ತಿಸ್ಕೊಂಡು ತಿಂತವೆ. ಹೆಂಗೆ ಮಾಡ್ಬೇಕು ಹೇಳಮ್ಮ? ಮನೇಲಿ ಅವನು ಹೆಚ್ಚಾಗಿ ತಂದ್ಕೊಡಲ್ಲ, ಇವಳು ಹೆಚ್ಚಾಗಿ ಹಾಕಕ್ಕಿಲ್ಲ ಅಂತಾಳೆ. ನಾನು ಕೈ ಕಕ್ಕುದಾಕ್ಬಿಟ್ಟು ಬೇಯಿಸ್ಬೇಕಾಗಿತ್ತು ಅದರೊಳಗೆ. ಹೇಳಿ ನೀನೇ. ಎಷ್ಟೋ ದಿವಸ ಅವಳಿಗೆ ಇಕ್ಬಿಟ್ಟು ನಾನು ಹಂಗೆ ಬರೀ ಸಾರಲ್ಲಿ ಉಂಡಿನಿ ಕಣಮ್ಮ. ನನಗೆ ಹಂಗಾರೆ ಗೊತ್ತಿಲ್ವಾ ಅವು ಇಕ್ಬೇಕಾ ಬಿಡ್ಬೇಕಾ ಅಂತವ. ಇವಳು ಮಾತೆತ್ರ ಸಾಕು ನಿನ್ನ ಹಚ್ಕೊಂಡು ಕೂತಿದ್ದಾನ. ನನ್ನ ಮಗಳ ಮನೆಗೆ ಹೋಯ್ತೀನಿ, ಮಗಳ ಮನೆಗೆ ಹೋಯ್ತೀನಿ ಅಂತಿಲ್ಲಲ್ಲ, ಓಲಿ ಸುಮ್ಕಿರಮ್ಮ. ನಾಯಿಗೆ ಮಾಡಿ ನಾತ ಕೊಡ್ದಂಗೆ ಎಷ್ಟು ಮಾಡಿದ್ರು ಅಷ್ಟೇ. ಅವಳು ಎಂತ ಕೂತರ್ಕೆ ಅಂತ ಗೊತ್ತಿಲ್ಲ ಕಣಮ್ಮ ನಿಮಗೆ. ಭಾಳ ಕರ್ಬಲ್ ಮುಂಡೆ, ಹುಟ್ಟು ಕರ್ಬಲಿ, ಎಂತ ಕರ್ಬಲಿ ಗೊತ್ತಾವಳು.
ಅಯ್ಯೋ ಎಲ್ಲ ಗೊತ್ತು ಕಣವ, ಎಲ್ಲ ಗೊತ್ತು, ಗೊತ್ತಿಲ್ದಾನೆ ಏನೂ ಇಲ್ಲ ಮಗ, ಎಲ್ಲ ಗೊತ್ತು. ನನ್ನ ಮಗಳ ಬಗ್ಗೆನೇ ಹಂಗೆಲ್ಲವ ಮಾತಾಡಿ ಹಂಗೆಲ್ಲ ಹೇಳ್ಕೊ ಬಂದ್ಲು ಊರ್ ತಪ್ಪವ. ಈಗ ಏನು ಮಾಡಂಗಿದ್ದದವ, ಈಗ ನಾನು ಇನ್ನೇನು ಮಾಡಂಗಿದ್ದದು ಹೇಳು. ಬಂದ್ಬಿಟ್ಟು ಏನು ದನ ಮೇಯಿಸ್ತಾ ಇದ್ರೆ ಬಂದ್ಬಿಟ್ಟು ಏನು ಬೇಜಾರು ಮಾಡ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ಹೇಳಿದ್ಲಲ್ಲ, ಇನ್ನೇನು ಮಾಡಿ ಹೊಟ್ಟವ್ರೇಕಿಲ್ವಾ? ಅಯ್ಯೋ ಆಯಿತು ಹೋಯ್ತು ಅತ್ತಾಗ ಇನ್ನೇನು ಮಾಡೋಕ್ಕಾಗದು ಅನ್ಕೊಂಡು ಅದಕ್ಕೆ ಇದು ಒಂದ್ಸತಿ ಸರಿ ಮಾಡಿಕೊಟ್ಬಿಡು. ಇನ್ನೊಂದ್ಸತಿ ನಾನು ದನ ಮೇಯ್ಸತ್ತಕ್ಕೆ ಬಂದಿದ್ಲು. ಅಯ್ಯೋ ಅವಳು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣವ, ಇದು ಒಂದ್ಸತಿ ಸೇರ್ಕಸ್ಗಳ ಕೇಳು ಮನೆ ಒಳಗೆ. ತಪ್ಪಾಯ್ತು, ನಾನು ಹಂಗೆಲ್ಲ ಮಾತಾಡ್ಬಿಡ್ದಾಗಿತ್ತು, ಅವಳ ಬಗ್ಗೆನೂ ಭಾಳ ಕೆಟ್ಟದಾಗಿ ಮಾತಾಡಿದೆ. ಹೇಳಿದ್ಲು ಕಣವ, ಅಯ್ಯೋ ನನ್ನ ಮಗ ತಂದು ಕೊಡೋದು 1 ಕೆಜಿ ಬಾಡಲ್ಲಿ ಇನ್ನೆಷ್ಟು ಹಾಕೊಳ್ಳು, ನಾನು ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾನು ಹಂಗೆಲ್ಲ ಇದು ಮಾಡ್ಬಿಟ್ಟೆ ಕಣವ, ನನ್ನ ಬಗ್ಗೆ ನನಗೆ ನಾಚಿಕೆ ಆಯ್ತದೆ ಅನ್ಕೊಂಡು ಎಲ್ಲನೂ ಅರ್ತ್ಕೊಂಡವಳೆ ಕಣ್ ಮಗ.
ಅವಳು ಜಾನಕಮ್ಮ, ನೀವೇನಾರು ಅನ್ಕೊಳ್ಳಿ, ಅವಳು ವಿಸ ವಿಸ ನಾಗರಾವ್ಗಿಂತ ಹೆಚ್ಚಾಗಿ ವಿಸ ತುಂಬ್ಕೊಂಡವಳು ಅವಳು, ಗೊತ್ತಾ? ಅವಳು ಅಂತೇಳು ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಭಾಳ ವಿಸ ವಿಸ್ಕಾರಿ ಅವಳು. ಅವಳನ್ನ ನೋಡಿ ನೋಡಿ ನಮಗೂ ಸಾಕಾಗದೆ ಏನು ಕಮ್ಮಿ ಆಗಿತ್ತು. ನಮ್ಮ ಮಾತೆ ಸಾಕು, ನನ್ನ ಮಗಳವಳೆ ನಾನು ನೋಡ್ಕೊತಾಳೆ, ನನ್ನ ಮಗಳವಳೆ ನಾನು ನೋಡ್ಕೊತಾಳೆ ಅಂತಾಳೆ, ಅದನ್ನ ನೋಡ್ಕೊಳ್ಳಿ ಬಿಡಿ ಈಗ.
ಅಯ್ಯೋ ಮಗ ಇರ್ಲಿ ಕಣ್ ಮಗ, ಅವಳು ಕೆಡ್ತಾನ ಅವಳನ್ನೇ ಹಾಳು ಮಾಡ್ತದೆ ಹೊರತು ನನ್ನಲ್ಲಿ ನನ್ನ ಆತ್ಮದಲ್ಲಿ ಕೆಟ್ಟು ಇದ್ರೆ ನನ್ನೇ ಹಾಳು ಮಾಡ್ತದೆ ಹೊರತು ನಿನ್ನ ಹಾಳು ಮಾಡಕ್ಕಿಲ್ಲ. ಆಯ್ತವ? ಅವೆಲ್ಲ ಮನ್ಸ್ಗೆ ಹಾಕೊಳಕ್ಕೆ ಹೋಗಬೇಡ ನೀನು, ನಾನು ಹೇಳ್ತೀನಿ ಕೇಳ್ಕೊ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ ನೀನು, ಸುಮ್ಮನಿರು. ಆಯಿತು, ಆಗಿದಾಯ್ತು ಹೋಗಿದೋಯ್ತು. ಹಾಳಾದ ಮುಟ್ಟಿ ಗೊತ್ತಿದ್ದಾನೆ ಬೊಗಳು ಬಿಟ್ಟವಳೆ, ಅವಳೇ ಅರ್ಥ ಮಾಡ್ಕೊಂಡವಳೆ, ಅವಳೇ ಬಂದ್ಬಿಡ್ತಾನೆ ಹೇಳಿದ್ದು. ಪಾಪ ಚುಂಚುಕಟ್ಟೆ ಒಳೆ ಬೀಳ್ತೀನಿ ಅನ್ಕೊಂಡು ನಿಂತಿದ್ಲಂತೆ ಕಣವ. ಆಗಿನ್ನೇನು ಮಾಡೋರು ಅವ್ರ ತಾನೇ. ಹಾಂ, ಇನ್ನು ಹೊರ್ಟೋಗಿ ಹೋಗಿ ಬೀಳೋ ಅನ್ನಕ್ಕದ ಅದಕ್ಕೆ ಇರಕ ಆಯಿತು, ಇರೋದ ಉಣ್ಕೊಂಡು ಕಾಲ ಕಳಿ ಅಂದ್ಬಿಟ್ಟು ಗಂಡು ಬಿಡ್ತೀವಿ ಹೇಳ್ಬಿಟ್ಟು ಇರ್ಸ್ಕೊಂಡಾರೆ ಅಮ್ಮನ. ಎಷ್ಟು ದಿವಸ ಅಂತ ಅವ್ರ ತಾನೇ ನೋಡೋಕ್ಕಾಗದು? ನಿನ್ ಕಂಡಂಗೆ ಅವ್ರ ಮಗ ಸೊಸೆನೂ ನೋಡ್ತಿಲ್ಲ, ಎಲ್ಲಿದ್ದಾರೋ ಯಾತವಿದಾರೋ ಅಂತಲೂ ಗೊತ್ತಿಲ್ಲ. ಮನೆ ಬಂದ್ಬಿಟ್ಟು ಮನೆ ಮೇಲೆ ನೋನ್ ತಗೊಂಡು ಮನೆ ಬಿಡಿಸ್ಬಿಟ್ಟು ಪರದೇಶಿಗಳಂಗೆ ಮಾಡಿಬಿಟ್ಟು ಹೋದ್ರು. ಅಂಥದ್ರಲ್ಲಿ ಇವ ಅಮ್ಮನ ಬೇರೆ ಎಲ್ಲಿ ಅವರು ನೋಡ್ಕೊಳಕ್ಕಾಗದವ ಹೇಳು? ಇನ್ನೊಬ್ರು ನೋಡ್ಕೊಳ್ತಾರೆ ಅನ್ನೋದೆಲ್ಲ ನಿಜವ ಪಾಪ. ಎಷ್ಟು ದಿವಸ ಅಂತ ಅವ್ರ ತಾನೇ ನೋಡ್ಕೊಂಡಾರು, ಅವ್ರ ಮನೆ ಕಷ್ಟ ಅವ್ರ ಭಂಗ ಅವ್ರಿಗೆ ಹೆಚ್ಚು. ಇಲ್ಲಿ ಗಂಟ್ಲು ಒಳ್ಳೇದು ಅನ್ಸ್ಕೊಂಡಿದ್ಯವ ನಾವು ನಿನ್ನ ಮದುವೆ ತಾವಿಂದ ನೋಡಿವಿ, ನೀನು ಏನು ಎಂತು ಅಂತವ. ನೀನು ಒಂಚೂರು ಬಾಯ್ ಮಾಡ್ಬೋದು ಅನ್ನೋದು ಬಿಟ್ರೆ ನೀನು ಯಾವ ಥರದಲ್ಲೂ ನೀನು ಪಾಪ ತೂಕವಾಗೇ ಇದ್ದೀಯ. ಅವೆಲ್ಲನೂ ಕಟ್ಕೋಬೇಡವ ಪಾಪ. ಇನ್ನೇನು ಮಾಡಿ, ಅಲ್ಲಿ ಇಲ್ಲಿ ನಿಂತ್ಕೊತಾಳೆ. ನಿಮಗೂ ಕೆಟ್ಟ ಹೆಸರು ನೋಡು, ಮಗ ಸೊಸೆ ಇತ್ಕೊಂಡು ಅವ ಅಮ್ಮನ ಹಿಂಗೆ ಕಳ್ಸವ್ರೆ ಅಂದಾಗ ನಿಮಗೆ ಒಳ್ಳೇದು ಸಿಕ್ಕದವ. ನಿನಗೂ ಎರಡು ಮಕ್ಳವೆ, ನಾಳೆ ದಿವ್ಸಕ್ಕೆ ಅವು ನಿಮಗೆ ಮಾಡ್ಬೇಕು ತಾನೆ. ಬಾ ತಗಿ, ಏನು ಮಾಡಿ ಅದನ್ನೇ ಮುನ್ಸ್ಕಾಕೊಂಡು ಕುತ್ಕೊಂಡ್ರೆ ಅದದ? ಹೋಗಿ ಕರ್ಕೊಂಡು ಇಸ್ಕೋ, ಚೆನ್ನಾಗಿರು ಅಂತ ಹೇಳ್ಕೊಂಡು ಇನ್ಮೇಲೆ ಒಳ್ಳೆ ರೀತಿಲಿ ಇರಬೇಕು ನೀನು. ಇಲ್ಲಿಂದ ಅಲ್ಲಿಗೆ ಅಂಟಕ ಬುದ್ಧಿ ಬಿಟ್ಟು ಬಿಟ್ಟು ಇರ್ತೀನಿ ಅಂದ್ರೆ ಇರು, ಏನಾದ್ರು ಹೋಗು ಅಂತ ಅಂತ ಅಂದ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ತಿಳುವಳಿಕೆ ಹೇಳ್ಕೊಂಡು ಇರ್ಸ್ಕೊಂಬಗತ್ತಾಗಿ ಇನ್ನೇನು ಮಾಡಿ ಅತ್ತಾಗೆ. ಸಾಯ ಮುತ್ಕಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನೋ ಮಾಡೋದು? ಒಳೆಯ ಬಾವೆ ಬಿದ್ಬಿಟ್ಟಾಗ ನೋಡು, ಮಗ ಸೊಸೆ ನೋಡ್ಕೊಳ್ದಾನೆಯ ಹಿಂಗೆ ಮಾಡಿದ್ರು ಅಂತ ಅನ್ನಕ್ಕಿಲ್ವಾ? ಮಗಳದ್ ಕಣ್ಣು ಬರೋಕಿಲ್ಲ ಅಲ್ಲಿ. ನೀನು ಏನಾರು ಅನ್ಕೋ, ಮಗಳದಂತೂ ಕಣ್ಣು ಬರೋಕಿಲ್ಲ. ಬರೋದು ಮಗ ಸೊಸೆದು, ನಿಮ್ಮದೇ ಬರೋದು ಕಣವ. ಹಂಗೆ ಅನ್ಸ್ಕೋಬೇಡ. ಇಷ್ಟು ದಿನದಿಂದ ಒಳ್ಳೇದಾಗ ಅನ್ಸ್ಕೊಂಡಿದ್ದು, ಇನ್ನು ಮುಂದಕ್ಕೂ ಅಷ್ಟೇ ಕಣ್ಮಗ. ನಿನ್ನ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು.
ಆಯ್ತು ಬಿಡಿ ಜನಕಮ್ಮ, ನಿಜವಾಗ್ಲೂ ಅವಳ ಸಹಾಯಗಟ್ಲು ಅವಳು ಸತ್ರು ನಾ ಎಣ ತರಬಾರ್ದು ಅಂತ ಅನ್ಕೊಂಡಿದ್ದು ನಾನು. ಅಷ್ಟೊಂದು ಬೇಜಾರಾಗ್ಬಿಡ್ತು ನನಗೆ. ಅಲ್ಲಕನ್ ಜನಕಮ್ಮ, ಇವ್ರಿಗೆ ಯಾಕೆ ಜನಕಮ್ಮ ಉಣ್ಕೋಬೇಕು, ತಿನ್ಕೋಬೇಕು, ಸುಮ್ಮನೆ ಇರಬೇಕು. ಅಲ್ಲಿಂದ ಇಲ್ಲಿ ಗಂಟೆ ಆಗ್ತಾಳೆ, ಇಲ್ಲಿಂದ ಅಲ್ಲಿ ಗಂಟೆ ಆಗ್ತಾಳೆ. ಎಷ್ಟೋ ಜನಗಳು ಬಾಯಲ್ಲಿ ಕೇಳಿನಿ, ಒಬ್ಬ ನಿಮ್ಮ ಅತ್ತೆ ನೀನು ಇಕ್ಕಕ್ಕೆ ಅಂತ ಅಚ್ಚುಕಟ್ಟಾಗಿ ಇಕ್ಕು ಇಕ್ಕು ಅಂತವ. ನಾನು ಮಾಡೋಳು ಮುಟ್ಟೋಳು ನನಗೆ ಗೊತ್ತಿಲ್ವಮ್ಮ? ನಾನು ಇಕ್ಕಿನಿ ಕಣಮ್ಮ. ನನ್ನ ಮನ್ಸಾರ ಹೇಳ್ತೀನಿ, ನಾನು ಉಣ್ಣ ತಿನ್ನೋದ್ರಲ್ಲಿ ಮೋಸ ಮಾಡಿಲ್ಲ. ಈ ಕತ್ತೆಲ್ಲ ಹೊಡಿ ತಿನ್ಬಿಟ್ಟು ತಿನ್ಬಿಟ್ಟು ಹಿಂಗೆ ಅವ್ರವ್ರಿಗೆ ಹೇಳ್ತಿದ್ಲು. ಅಯ್ಯೋ ಹೋಲಿ ಬಿಡತ್ತಾಗ ಬೊಗಳ್ಕೊಳ್ಳಿ, ದೇವ್ರು ನೋಡ್ಕೊತಾನೆ, ಭಗವಂತ ನೋಡ್ಕೊತಾನೆ ಕಣ. ನಾನು ಎಲ್ಲ ಸಹಿಸ್ಕೊ ಬಂದಲ್ಲ. ಇವಳು ಇಲ್ಲಿಂದ ಅಲ್ಲಿ ಗಂಟಾಕ ಬುದ್ಧಿಯ. ಈಗ ನಿಮ್ಮ ಹೆಣ್ಣ ಪಾಪ ಬಾಳ್ ಬತ್ಕೊಡ್ಬೇಕಾಗಿರೋ ಹುಡುಗಿನ ಬಗ್ಗೆ ಹಿಂಗೆಲ್ಲ ಮಾತಾಡೋಣ ಸರಿಯಮ್ಮ?
ಸರಿ ಅಂತ ಯಾರಂದ್ರ ಮಗ, ತಪ್ಪು ಎಲ್ಲವ ಮಾತು ಮಾತಾಡ್ಬಿಡ್ತಾಳೆ. ವಯಸ್ಸು ತಕ್ಕನಾಗಿ ಬುದ್ಧಿ ಕಲಿಬೇಕು ಅವಳು. ಹೋಗ್ದೀನಿ ಚೆನ್ನಾಗಿ ನ್ಯಾಯವಾಗಿ ಬಾಟ ಮಾಡ್ಕೊಂಡು ಹೋಗೋದು ಕಲಿ ಅಂದ್ಬಿಟ್ಟು ಎಷ್ಟು ಹೋಗಿದ್ರು ಸುಮ್ ತ್ಯಾಪ ಕೂತ್ಕೊತಾಳೆ, ಇನ್ನೇನು ಮಾಡಿಯೇ? ಅಯ್ಯೋ, ಏನು ಮಾಡೋದು? ಅದಕ್ಕೆ ಹಂಗೆ ಹೇಳ್ಬಿಟ್ಟು ಹೋಗೋದಂತ ಬಂದೆ ಕಣವ. ಬರ್ಲಿ ಅಲ್ವಾ?
ಬರ್ಲಿ ಹೋಗಿ, ನಾನೇ ಓಕೆ ಹೇಳ್ತೀನಿ. ನ್ಯಾಯಯುತವಾಗಿದ್ರೆ ಬಾ, ಇಲ್ದಾರೆ ಇಲ್ಲೇ ಇರು ಅಂತೀನಿ ಕಣಮ್ಮ. ನೀನು ಕುಟ್ ಮುಚ್ಕೊಂಡೇನೋ.
ಅಷ್ಟು ಮಾಡವ, ಅಷ್ಟು ಮಾಡು. ಒಳ್ಳೇದಾಗ್ಲಿ ನಿನಗೂ ಮಕ್ಳವೇ, ದೇವರು ಒಳ್ಳೇದು ಮಾಡಲಿ.
ಸರಿ, ಕುತ್ಕೊಳ್ಳಿ, ಟೀನಾರು ಮಾಡ್ತೀನಿ.
ಬೇಡ ಕತೆ ಅವ್ವ, ಯಾ ಟೀಯು ಬೇಡ, ಏನು ಬೇಡ. ಬರ್ತೀನಿ ನಾಳೆ ಕೊನಾಡ್ದು ಅಮ್ಮ ಬಂದಮೇಲೆ ನಾನು ಹೇಳ್ತೀನಿ ಬುದ್ಧಿಯ, ಸುಮ್ಮನಿರು.
ಸರಿ ಅಮ್ಮ, ಆಯಿತು.
ಸರಿ ಕಣ್ಮಗಳೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.